Hi friends, welcome back to M P super kitchen. Friends, ಇವತ್ತು ಮೊಸರು ಬಜ್ಜಿ ಉಳಿದಿತ್ತು, ಅದರಿಂದ ಒಂದು ಹೊಸ ತಿಂಡಿ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ನೋಡೋಣ ಬನ್ನಿ ಇದನ್ನು ಹೇಗೆ ಮಾಡೋದು ಅಂಥೇಳಿ. ಮೊದಲಿಗೆ ಈ ಮೊಸರಲ್ಲಿ ಆಲ್ರೆಡಿ ಎಲ್ಲ ನಾವು ಒಗ್ಗರಣೆ ಹಾಕಿರ್ತೀವಿ, ಆಮೇಲೆ ಈರುಳ್ಳಿ ಎಲ್ಲನೂ ಇರುತ್ತೆ. ಬಟ್ ಆದರೂ ನಾನಿಲ್ಲಿ ಮತ್ತೆ ಈರುಳ್ಳಿ ಎಲ್ಲ ಹಾಕೋತಾ ಇದ್ದೀನಿ. ಮೊದಲಿಗೆ ಒಂದು ಕಾಲು ಕಪ್ಪು ಟೊಮ್ಯಾಟೊ, ಆಮೇಲೆ ಕಾಲು ಕಪ್ಪು ಈರುಳ್ಳಿ ಹಾಕೋತಾ ಇದ್ದೆ. ಆಮೇಲೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಖಾರ ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಹಸಿಮೆಣಸಿನ್ಕಾಯಿ ಮಕ್ಕಳೆಲ್ಲ ತಿಂತಾರೆ ಅಂದರೆ ಬೇಡ. ನಾನಿಲ್ಲಿ ಶಾವಿಗೆ ಬಳಸ್ತಾ ಇದ್ದೀನಿ ಒಂದು ಕಾಲು ಕಪ್ನಷ್ಟು. ಆಮೇಲೆ ಕಾಲು ಕಪ್ನಷ್ಟು ಮೈದಾ, ಕಾಲು ಕಪ್ನಷ್ಟು ಅಕ್ಕಿ ಹಿಟ್ಟು. ಮೈದಾ ಬೇಕಂದರೆ ಇಷ್ಟ ಆಗಿಲ್ಲ ಅಂದರೆ ಸ್ವಲ್ಪ ಕಡಿಮೆ ಕೂಡ ಬಳಸ್ಕೋಬೋದು. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ ನಾವು. ಒಂದು ಕಪ್ನಷ್ಟು ಮೊಸರು ಬಜ್ಜಿ ಇದೆ, ಅದಕ್ಕೆ ನಾನೆಲ್ಲ ಕಾಲು ಕಪ್ ಹಾಕಿದ್ದೀನಿ. ಮೈದಾ ಹಿಟ್ಟು ಕಾಲು ಕಪ್ಪೇ ಹಾಕಬೇಕು, ಅಕ್ಕಿ ಹಿಟ್ಟು ಕಾಲು ಕಪ್ಪೇ ಹಾಕಬೇಕು ಅಂತ ಏನೂ ಇಲ್ಲ. ಇದರಲ್ಲಿ ಅಳತೆ ಎಷ್ಟು ಬೇಕಾದರೂ ಹಾಕೋಬೋದು. ಒಂದು ಸತಿ ದೋಸೆ ಎದ್ದೇಳಲಿಲ್ಲ ಅಂದರೆ ಸ್ವಲ್ಪ ಬೇಕಾದ್ರೆ ಮೈದಾ ಜಾಸ್ತಿ ಹಾಕೋಬೋದು. ಬಟ್ ನಾನು ಹಾಕಿರೋ ಅಳತೆ ಕರೆಕ್ಟಾಗಿದೆ, ನೀವು ಬೇಕಾದ್ರೆ ಕಡಿಮೆನೂ ಹಾಕೋಬೋದು ಮೈದಾ ಇಷ್ಟ ಇಲ್ಲ ಅನ್ನೋರು. ನೋಡಿ, ಈ ರೀತಿ ಆಗಬೇಕು. ಚೆನ್ನಾಗಿ ಕಲಸಾದ್ಮೇಲೆ ಇದೊಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ನೀವು ಇದನ್ನು ನೆನೆಯಕ್ಕೆ ಬಿಡಬೇಕು. ಆ ಶಾವಿಗೆ ಎಲ್ಲ ಕ್ರಿಸ್ಪಿಯಾಗಿರುತ್ತೆ, ಅದನ್ನು ಸಾಫ್ಟ್ ಆಗಬೇಕದು. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಕನ್ಸಿಸ್ಟೆನ್ಸಿ ಬಂದರೆ ರೆಡಿಯಾಗಿದೆ ಅಂತ ಹೇಳಿ. ಇವಾಗ ದೋಸೆ ಹಾಕ್ಕೊಳೋದು. ನಾವು ನಾನ್ ಸ್ಟಿಕ್ ತವ ಯೂಸ್ ಮಾಡಿದ್ರೇ ಇದಕ್ಕೆ ಚೆನ್ನಾಗಿ ಬರುತ್ತೆ. ಬೇರೆ ತವ, ಕಬ್ಬಣದ ತವ ಯೂಸ್ ಮಾಡಿದರೆ ದೋಸೆ ಏಳಲ್ಲ, ತಿರ್ವಾಕಕ್ಕೂ ಆಗಲ್ಲ. ಇದು ಮೊಸರು ಹಾಕಿರ್ತೀವಲ್ಲ, ಚೆನ್ನಾಗಿ ಬೇಯಬೇಕು, ಸಣ್ಣೂರಿನಲ್ಲೇ ಬೇಯಬೇಕು. ಬಟ್ ಸ್ವಲ್ಪ ಕೆಂಪಾಗತ್ತೆ. ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ನೀವು ಶಾವಿಗೆ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು, ಬ್ಯಾಂಬಿನೋ ಅಥವಾ ಎಮ್ ಟಿ ಆರು ಆ ಥರ. ನೋಡಿ, ಇವಾಗ ಸೈಡ್ಸ್ ಎಲ್ಲ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬಂದಿದೆ. ಇವಾಗ ಎಲ್ಲ ಕಡೆಯೂ ಸ್ವಲ್ಪ ಮುಗುಚ್ಕೊಳಕ್ಕೆ ಎಲ್ಲ ರೆಡಿ ಮಾಡ್ಕೋಬೇಕು. ಇವಾಗ ನಾನಿಲ್ಲಿ ತಿರುವು ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಗೋಲ್ಡನ್ ಬ್ರೌನ್ ಬರುತ್ತೆ. ಎರಡೂ ಕಡೆ ಚೆನ್ನಾಗಿ ಬೇಯಬೇಕು, ಇಲ್ಲಾಂದರೆ ಒಂಥರ ಹಸಿ ಹಸಿಯಾಗಿರುತ್ತೆ. ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿ ದೋಸೆ ಆಯಿತು. ನೋಡಿರಲ್ಲ ಫ್ರೆಂಡ್ಸ್, ಉಳಿದ ಮೊಸರು ಬಜ್ಜಿಯಿಂದ ಹೇಗೆ ಮಾಡ್ಕೊಳೋದು ಅಂತ ಹೇಳಿ. ನಾವಲ್ಲಿ ನೆನೆಯಕ್ಕೆ ಬಿಟ್ಟಿದ್ವಲ್ಲ ಒಂದು ಇಪ್ಪತ್ತು ನಿಮಿಷ, ಆವಾಗ ನೀರು ಹಾಕ್ಕೊಂಡು ನಾವು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೋಬೇಕು. ಸಾರಿ, ನಾನು ಹೇಳೋದು ಮರ್ತೋಗಿದ್ದೆ. ಇದಕ್ಕೆ ಖಾರ ಚಟ್ನಿ ಅಥವಾ ಹಾಗೇನೂ ತಿನ್ಬೋದು. ಎಲ್ಲ ಹಾಕಿರ್ತೀವಿ, ಖಾರ, ಈರುಳ್ಳಿ, ಟೊಮ್ಯಾಟೊ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಮೊಸರು ಬಜ್ಜಿ ಉಳಿದಾಗ ಅಥವಾ ಮೊಸರು ಜಾಸ್ತಿ ಇದ್ದಾಗ ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗಾಯಿತು ಅಂತ ತಿಳಿಸಿ. ಮತ್ತೊಂದು ಈಸಿ ರೆಸಿಪಿಯೊಂದಿಗೆ ಮತ್ತೆ ಬೇಗ ಮೀಟ್ ಆಗ್ತೀನಿ. ಅಲ್ಲಿವರೆಗೂ thank you.